ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಸ್ನೇಹಿತರೆ, ನಿನ್ನೆ ಕ್ರೈಸ್ತ ಬಾಂಧವರು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿದರು. ಅವರ ಜೊತೆಗೆ ನಮ್ಮ ನರೇಂದ್ರ ಮೋದಿ ಅವರು ಕೂಡ ಆಚರಿಸಿದರು. ಕ್ಯಾಥೆಡ್ರಲ್ ಆಫ್ ಚರ್ಚ್ ರಿಡಮ್ಷನ್ ಅಂತೇಳಿ ಅಲ್ಲಿ ನಿನ್ನೆ ಅವರು ಪ್ರೇಯರ್ಗೆ ಹೋಗಿದ್ದರು ನರೇಂದ್ರ ಮೋದಿ ಅವರು. ಅದರ ವಿಡಿಯೋವನ್ನು ಪ್ರಾಯಶಃ ತಾವೆಲ್ಲ ನೋಡಿರ್ತೀರಿ. ಕಳೆದ ವರ್ಷ ಕೂಡ ನರೇಂದ್ರ ಮೋದಿ ಅವರು ಆಚರಿಸಿದಂಥ ಕ್ರಿಸ್ಮಸ್ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೆ. ನನಗೆ ಇನ್ನೂ ತುಂಬ ಚೆನ್ನಾಗಿ ನೆನಪಿದೆ. ತಮ್ಮ ಮನೆಯ ಹುಲ್ಲು ಹಾಸಿನ ಮೇಲೆ ಒಂದಷ್ಟು ಜನ ಫಾದರ್ಗಳನ್ನು, ಸಿಸ್ಟರ್ಗಳನ್ನು, ಕ್ರೈಸ್ತ ಬಾಂಧವರನ್ನು ಕರೆಸಿ ಅವ್ರ ಜೊತೆ ಹರಟೆ ಹೊಡಿತಾರೆ. ಅದಾದಮೇಲೆ ಅವ್ರ ಜೊತೆ ಉಪಹಾರ ಸೇವನೆ ಮಾಡ್ತಾರೆ, ಡಿನ್ನರ್ ಸೇವನೆ ಮಾಡ್ತಾರೆ. ಅದರ ಕುರಿತಾಗಿ ವಿಸ್ತೃತವಾದಂಥ ಒಂದು ವರದಿಯನ್ನು ಮಾಡಿದ್ದೆ. ಮೊದಲ ಬಾರಿಗೆ ನರೇಂದ್ರ ಮೋದಿಯವರು ಚರ್ಚ್ ಒಳಗಡೆ ಹೋಗುವ ಮೂಲಕ ಮತ್ತು ಪ್ರಾರ್ಥನೆಯ ಸಲ್ಲಿಸುವ ಮೂಲಕ ಅವರ ಭಕ್ತವೃಂದದಲ್ಲಿ ಅಸಮಾಧಾನವನ್ನು ಉಂಟು ಮಾಡಿದ್ದಾರೆ ಮತ್ತು ವಿರೋಧಿಗಳಲ್ಲಿ ಅತಿ ಹೆಚ್ಚಿನ ಅಸಮಾಧಾನವನ್ನು ಉಂಟು ಮಾಡಿದ್ದಾರೆ. ನಮ್ಮ ನರೇಂದ್ರ ಮೋದಿ ಅವರ ಭಕ್ತರಿಗೆ ಯಾಕೆ ಅಸಮಾಧಾನ ಆಗತ್ತೆ ಅಂತಂದರೆ, ನರೇಂದ್ರ ಮೋದಿ ಕಟ್ಟಾ ಹಿಂದೂ, ಈತ ಯಾಕೆ ಹೋಗಿ ಅವ್ರನ್ನ ಓಲೈಸಬೇಕಾಗಿತ್ತು, ನಮ್ಗೆ ಅಗತ್ಯ ಇಲ್ಲ, ಅವರು ಅವ್ರ ಹತ್ರ ಹೋಗೋದ್ರಿಂದ ನಾವೇನು ದೊಡ್ಡದಾಗಿ ಗಳಿಸ್ಬೇಕಾಗಿಲ್ಲ, ಹೀಗಾಗಿಯೇ ನಾವು ತುಷ್ಟೀಕರಣ ಮಾಡಿ ಹಾಳಾಗಿದ್ದೇವೆ, ಈ ರೀತಿಯೆಲ್ಲ ಪುಂಖಾನುಪುಂಖವಾಗಿ ಎಲ್ಲರೂ ಟ್ವಿಟರ್ ಹ್ಯಾಂಡಲ್ನಲ್ಲಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು ವಿರೋಧಿಗಳು ಯಾಕೆ ಹೆಚ್ಚು ಅಸಮ ಅಸಮಾಧಾನಗೊಂಡಿದ್ದಾರೆ ಅಂದರೆ, ನರೇಂದ್ರ ಮೋದಿ ಚರ್ಚಿಗೆ ಹೋಗ್ಬಿಟ್ರಲ್ಲ, ಇನ್ನೇನಾದರೂ ಇವರು ಕ್ರೈಸ್ತರನ್ನು ಓಲೈಸಿಬಿಟ್ರೆ ನಮ್ಗೆ ಅದು ಕೂಡ ಭಾಳ ಎಡವಟ್ಟಾಗತ್ತೆ. ಇತ್ತೀಚೆಗೆ ಬೇರೆ ಕೇರಳದಲ್ಲಿ ತಿರುವನಂತಪುರಂದಲ್ಲಿ ಮೇಯರ್ ಆಗುವ ಮಟ್ಟಿಗೆ ಭಾರತೀಯ ಜನತಾ ಪಾರ್ಟಿ ಅಲ್ಲಿ ಚಿಗಿತುಕೊಂಡಿದೆ. ಈಗ ಈ ಚರ್ಚ್ ಕಡೆ ಹೋಗೋದ್ರಿಂದ ಇಡೀ ಕೇರಳದ ಚುನಾವಣೆ ಮೇಲೆ ಭಾಳ ದೊಡ್ಡದಾದಂಥ ಪರಿಣಾಮ ಬೀರುತ್ತೆ, ಉಳಿದ ಪಕ್ಷಗಳಿಗೆ ದುಷ್ಪರಿಣಾಮ ಬೀರುತ್ತೆ, ಭಾರತೀಯ ಜನತಾ ಪಾರ್ಟಿಗೆ ಒಳ್ಳೆಯ ಪರಿಣಾಮ ಬೀರುತ್ತೆ. ಇದನ್ನು ಹೆಂಗೆ ಸಹಿಸೋದು? ಇದೆಲ್ಲ ನರೇಂದ್ರ ಮೋದಿ ಆಡ್ತಾ ಇರುವಂಥ ನಾಟಕ ಅಂತ ಈ ಆಷಾಢಭೂತಿಗಳು ಯಾರಿದಾರಲ್ಲ, ಸೂಡೋ ಸೆಕ್ಯುಲರ್ಸ್ ಇದಾರಲ್ಲ, ಅವರೆಲ್ಲ ನಿನ್ನೆ ಇನ್ನಿಲ್ಲದ ಹಾಗೆ ಟೀಕೆ ಮಾಡ್ತಾಯಿದ್ರು. ಭಾಳ ವಿಶೇಷವಾಗಿ ಒಂದು ಅಂಶವನ್ನು ನಾವು ಗಮನಿಸಬೇಕು. ಯಾವಾಗಲೂ ನರೇಂದ್ರ ಮೋದಿ ವಿಚಾರದಲ್ಲಿ ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಏನಂದರೆ ನಮ್ಮ ಆಲೋಚನೆಯ ಬಿಂದು ಎಲ್ಲಿಗೆ ನಿಲ್ಲತ್ತೆ ಅಲ್ಲಿ ನರೇಂದ್ರ ಮೋದಿ ಅವ್ರದ್ದು ಶುರುವಾಗತ್ತೆ ಅಂತೇಳಿ. ನರೇಂದ್ರ ಮೋದಿ ಅಟಲ್ ಬಿಹಾರಿ ವಾಜಪೇಯಿ ರೀತಿಯ ಪ್ರಧಾನಮಂತ್ರಿ ಅಲ್ಲ ಅನ್ನುವುದನ್ನು ನಾವು ಮೊದಲು ಮನಗಾಣಬೇಕು. Point number one. ಎರಡನೇದು, ನರೇಂದ್ರ ಮೋದಿ ತಾವು ಏನನ್ನ ಮಾಡ್ತಾರೋ ಅದ್ರ ಬಗ್ಗೆ ಖಚಿತತೆಯನ್ನು ಇಟ್ಕೊಂಡಿರ್ತಾರೆ. ಇನ್ನೊಂದು ಪಾಯಿಂಟು, ನರೇಂದ್ರ ಮೋದಿ ಯಾವತ್ತೂ ಮುಜುಗರ ಉಂಟಾಗುವಂಥ ಕೆಲಸವನ್ನು ಮಾಡೋದಿಲ್ಲ.
ನರೇಂದ್ರ ಮೋದಿ ಅವರ ವ್ಯಕ್ತಿತ್ವ ಅದು. ಅವರು ಪ್ರಧಾನಮಂತ್ರಿ ಆಗಿದ್ದಕ್ಕೆ ಹೀಗಿದ್ದಾರೆ, ಮುಖ್ಯಮಂತ್ರಿ ಆಗಿದ್ದಾಗ ಹಾಗಿದ್ರು, ಆರ್ ಎಸ್ ಎಸ್ನಲ್ಲಿ ಕಾರ್ಯಾಲಯದಲ್ಲಿ ಕೆಲಸ ಮಾಡುವಾಗ ಬೇರೆ ರೀತಿ ಇದ್ದರು, ಈಗ ಬದಲಾಗಿದ್ದಾರೆ. ಹ್ಞೂ, ನೀವು ನರೇಂದ್ರ ಮೋದಿ ಅವರನ್ನು ಯಾರು ದಶಕ ದಶಕಗಳಿಂದ ಗಮನಿಸ್ತಾ ಬಂದಿದ್ದೀರೋ ಒಂದು ವಿಷಯ ಸ್ಪಷ್ಟವಾಗಿ ತಿಳ್ಕೋಬೇಕು. ಕುಟುಂಬದ ಜೊತೆ, ತಾಯಿಯ ಜೊತೆ, ಸೋದರರ ಜೊತೆ ಏನು ಇರ್ತಾರಲ್ಲ, ಅದೇ ನರೇಂದ್ರ ಮೋದಿಯನ್ನು ಬೇರೆ ಸಂದರ್ಭದಲ್ಲಿಯೂ ನೀವು ನೋಡ್ತೀರಿ. ಅಂದರೆ ಆತ ಸಂದರ್ಭಕ್ಕೆ ತಕ್ಕ ಹಾಗೆ ಛದ್ಮವೇಷವನ್ನು ಧರಿಸಲಾರ. ಅವರಿಗೆ ಮಾಡಬೇಕು ಅನ್ಸಿದ್ರೆ ಮಾಡ್ತಾರೆ, ಮಾಡಬಾರ್ದು ಅನ್ಸಿದ್ರೆ ಮಾಡೋದಿಲ್ಲ. ಉದಾಹರಣೆಗೆ ನಿಮಗೊಂದು ಉದಾಹರಣೆ ಹೇಳ್ತೀನಿ. ಯಾವುದಪ್ಪ ಅಂತಂದರೆ, ಅವರು ಅಜ್ಮೇರ್ನ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿಯ ಇದಕ್ಕೆ ಚಾದರ್ ಚಢಾನಿಕ ಅಂತಾರೆ, ಅಂದರೆ ಚಾದರ ಹೊಚ್ಚೋದು. ಈ ಅಜ್ಮೇರ್ಗೆ ಪ್ರತಿ ವರ್ಷ ಜವಾಹರ್ಲಾಲ್ ನೆಹರು ಕಾಲದಿಂದ ಚಾದರ ಕಳಿಸುವಂಥ ಒಂದು ಸಂಪ್ರದಾಯವನ್ನು ಭಾರತದ ಪ್ರಧಾನಮಂತ್ರಿ ಕಾರ್ಯಾಲಯದಲ್ಲಿ ನಿರ್ವಹಿಸ್ಕೊಂಡು ಬರಲಾಗ್ತಾ ಇದೆ. ಯಾಕೆಂದರೆ ಇದಕ್ಕೆ ಧರ್ಮ ನಿರಪೇಕ್ಷ ದೇಶ ಅಂತ ಬೇರೆ ಹೆಸರು ಕಟ್ಬಿಟ್ಟಿದ್ದಾರೆ. ಹೀಗಾಗಿ ಎಲ್ಲ ಧರ್ಮದವ್ರಿಗೂ ಸಮಾನವಾದಂಥ ಗೌರವವನ್ನು ಕೊಡಬೇಕು. ಅದರ ಪ್ರಕಾರ ಈ ಅಜ್ಮೇರ್ಗೆ ಅಲ್ಲಿ ಚಿಸ್ತಿಯ ಸಮಾಧಿ ಮೇಲೆ ಗೋರಿ ಗೋರಿ ಅಂತಾರೆ, ಗೋರಿ ಮೇಲೆ ಹೊಚ್ಚಲಿಕ್ಕೆ ಚಾದರ್ ಕಳಿಸ್ಬೇಕು. ಎಲ್ಲರೂ ಕಳಿಸುವಾಗ ನರೇಂದ್ರ ಮೋದಿನೂ ಕಳಿಸ್ತಾ ಇದ್ರು. ಆ ಚಾದರವನ್ನು ಹಿಡ್ಕೊಂಡು ಹಸಿರು ಬಣ್ಣದ್ದಿರ್ತದೆ ಅದು, ಅದರ ಫೋಟೋ ಕೂಡ ನರೇಂದ್ರ ಮೋದಿ ಅವರು ಮುಂಚೆ ಟ್ವೀಟ್ ಮಾಡ್ತಾಯಿದ್ರು. ಅವ್ರಿಗೆ ಯಾವತ್ತೂ ಅದರ ಬಗ್ಗೆ ಎರಡು ಇದು ಆಲೋಚನೆ ಇರಲಿಲ್ಲ, ದುವಿಧಾ ಇರಲಿಲ್ಲ, ದ್ವಂದ್ವ ಇರಲಿಲ್ಲ, ಸಂದಿಗ್ಧತೆ ಇರಲಿಲ್ಲ. ಕಳೆದ ವರ್ಷದಿಂದ ನರೇಂದ್ರ ಮೋದಿ ಅವರು ತಾವು ಆ ಚಾದರವನ್ನು ಕಳಿಸ್ತಾ ಇಲ್ಲ. ಅಲ್ಪಸಂಖ್ಯಾತರ ಸಚಿವರಾಗಿರೋದ್ರಿಂದ ಕಿರಣ್ ರಿಜಿಜು ಅವರು ಈ ಬಾರಿ ಅಲ್ಲಿಗೆ ಕಳಿಸ್ಕೊಟ್ರು. ಕಳಿಸ್ಕೊಡದೇ ಇದ್ರೆ ಏನಾಗತ್ತೆ ಅದು ಬೇರೆ ವಿಚಾರ. ಕಳಿಸುವ ಪರಿಪಾಠ ಏನಿದೆ ಆ ಪರಿಪಾಠವನ್ನು ನರೇಂದ್ರ ಮೋದಿ ಮುಂದುವರ್ಸ್ಕೊಂಡು ಹೋಗ್ತಾರೆ. ಜೊತೆಗೆ ತಾವು ಕೊಡ್ತಾ ಇದ್ದದ್ದನ್ನು, ತಾವು ಪ್ರೀತಿಯಿಂದ ಉಡುಗೊರೆ ರೀತಿಯಲ್ಲಿ ಕಳಿಸ್ತಾ ಇದ್ದದ್ದನ್ನು ತಾವು ನಿಲ್ಲಿಸ್ತಾರೆ, ಆ ಪರಂಪರೆಯನ್ನು ನಿಲ್ಲಿಸ್ತಾರೆ. ಸಚಿವಾಲಯದಿಂದ ಅದು ಫಾರ್ಮಲಿ ಹೇಗೆ ಹೋಗಬೇಕು ಹಾಗೆ ಹೋಗುವ ಹಾಗೆ ನೋಡ್ಕೋತಾರೆ. ನರೇಂದ್ರ ಮೋದಿ ಅವರು ಪಕ್ಕಾ ಹಿಂದೂ ಪ್ರತಿಪಾದಕ ಅಂತ ತಮ್ಮನ್ನು ತಾವು ತೋರಿಸ್ಕೊಂಡದ್ದು ಯಾವಾಗ, ತೋರ್ಪಡಿಸ್ಕೊಂಡದ್ದು ಯಾವಾಗ ಅಂದರೆ, ಇವರು ಒಂದು ರ್ಯಾಲಿ ಮಾಡಿದ ಸಂದರ್ಭದಲ್ಲಿ, ಒಂದು ಸಭೆಯ ಸಂದರ್ಭದಲ್ಲಿ ಒಂದು ತಲೆಗೆ ಟೋಪಿ ಹಾಕಬೇಕಾದ ಹಾಕಲಿಕ್ಕೆ ಒಬ್ಬ ಮೌಲ್ವಿ ಬರ್ತಾರೆ ಗುಜರಾತ್ನಲ್ಲಿ. ಆ ಸಂದರ್ಭದಲ್ಲಿ ಇವರು ಅದನ್ನು ನಾನು ಧರಿಸೋದಿಲ್ಲ ಅಂತ ಹೇಳಿ ಆ ಶಾಲು ಮಾತ್ರ ಇಸ್ಕೋತಾರೆ, ಟೋಪಿಯನ್ನು ಇಸ್ಕೊಳ್ಳೋದಿಲ್ಲ. ಆ ಸಂದರ್ಭದಲ್ಲಿ ಜಾಗ ಜಗತ್ತಿನಾದ್ಯಂತ ಒಬ್ಬ ಮುಖ್ಯಮಂತ್ರಿ ಹೀಗೆ ಮಾಡಬಹುದಾ ಅಂತ ದೊಡ್ಡ ಮಟ್ಟದ ಚರ್ಚೆ ನಡೆಯುತ್ತೆ. ಭಾರತದಲ್ಲಿ ಏನಾಗಿದೆ ಅಂದರೆ, ನಿನ್ನ ಧರ್ಮವನ್ನು ನೀನು ಕಾಪಾಡಿಕೊಳ್ಳುವುದಲ್ಲದೆ ಇತರ ಧರ್ಮವನ್ನು ಅತಿ ಹೆಚ್ಚು ಕಾಪಾಡಬೇಕು ಅನ್ನುವುದನ್ನು ಧರ್ಮ ನಿರಪೇಕ್ಷತೆ ಅನ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾ ಹಿಂದೂ ಹಿಂದೂ ಧರ್ಮದ ಬಗ್ಗೆ ನನಗೆ ಅತೀವವಾದ ಕಾಳಜಿ ಇರೋದು ಸಭ ಸಹಜ, ಸ್ವಾಭಾವಿಕ. ಇತರ ಧರ್ಮವನ್ನು ಕೂಡ ಅಷ್ಟೇ ಮತ್ತು ಅದಕ್ಕಿಂತ ಹೆಚ್ಚು ನೀನು ಗೌರವಿಸಬೇಕು, ಪ್ರೀತಿಸಬೇಕು, ಹಾಗೆ ಪ್ರೀತಿಸುವ ಹಾಗೆ ತೋರ್ಪಡಿಸಬೇಕು ಅಂತ ಜವಾಹರ್ಲಾಲ್ ನೆಹರು ಕಾಲದಿಂದ ನಡ್ಕೊಂಬಂದಂಥ ಪರಿಪಾಠ.
ನನ್ನದು ಆದ ಮನಸ್ಸಿದೆ, ನನಗಿದನ್ನ ಹಾಕ್ಕೋಬೇಕೋ ಬೇಡ ಅನ್ನೋದು ನಾನು ತೀರ್ಮಾನ ಮಾಡ್ತೀನಿ, ನನ್ನ ವಿವೇಚನೆಗೆ ಬಿಟ್ಟದ್ದು ಅಂತ ತೋರಿಸ್ಕೊಟ್ಟದೆ ನರೇಂದ್ರ ಮೋದಿ. ಹಾಗಾಗಿ ಅವರ ಭಕ್ತವರಿಂದ ಏನನ್ನ ಅಪೇಕ್ಷೆ ಮಾಡ್ತದೆ ಅಂದರೆ, ಈ ರೀತಿ ಚರ್ಚ್ ಒಳಗಡೆ ಯಾಕೆ ನರೇಂದ್ರ ಮೋದಿ ಅವರು ಹೋದರು, ಅಗತ್ಯ ಇತ್ತ ಅನ್ನುವಂಥ ಪ್ರಶ್ನೆ. ನೋಡಿ, ನರೇಂದ್ರ ಮೋದಿ ಅವ್ರದ್ದು ಒಂದು ಪಾಲಿಸಿ ಇದೆ, ನೆನ್ಪಿಟ್ಕೊಳ್ಳಿ. ಸಬ್ಕಾ ವಿಶ್ವಾಸ್ ಅಂತ ಸೇರಿಸ್ಕೊತಾರೆ ಅವರು. ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್. ವಿಶ್ವಾಸ ಅಂತ ಸೇರಿಸ್ಕೊಂಡಿದ್ದು ಯಾಕೆ ಅಂದರೆ, ನಾನೊಬ್ಬ ಹಿಂದೂ, ಇದು ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರದಲ್ಲಿ ಹಿಂದೂ ಪ್ರಧಾನಿ ಖಚಿತವಾಗಿ ಗಟ್ಟಿಯಾಗಿ ಸದೃಢವಾಗಿ ನಿಲ್ಲಬೇಕಂದರೆ ನಾನು ಇತರ ಧರ್ಮೀಯರನ್ನು ಮನವೊಲಿಸೋದಲ್ಲ, ಅವರು ಕೂಡ ಬದುಕಲಿಕ್ಕೆ ಬಿಡಬೇಕು. ಈಗ ನೀವು ದುಬೈಗೆ ಹೋಗ್ತೀರಿ, ದುಬೈ ಪಕ್ಕಾ ಸಾಬರ ರಾಷ್ಟ್ರ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಯುನೈಟೆಡ್ ಅರಬ್ ಎಮಿರೇಟ್ಸಲ್ಲಿ ನಾನು ದುಬೈ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೇನೆ, ಶಾರ್ಜಾ ರಾಜನ ಬಗ್ಗೆ ಮಾತಾಡೋದಿಲ್ಲ, ಅಬುಧಾಬಿಯವನ ಬಗ್ಗೆ ಮಾತಾಡೋದಿಲ್ಲ, ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನೀವು ನಿಮ್ಮ ಮನೆಯಲ್ಲಿ ಎಲ್ಲ ನೀವು ಪೂಜೆ ಪುನಸ್ಕಾರ ಗಂಟೆ ಹೊಡೆಯೋದು ಎಲ್ಲ ಮಾಡ್ರಿ, ರೋಡಲ್ಲಿ ಜನರಿಗೆ ತೊಂದರೆ ಮಾಡುವ ಹಾಗಿಲ್ಲ, ನಿಮ್ಮ ಧರ್ಮವನ್ನು ಬೀದಿಗೆ ತರಬೇಡಿ ಅಂತ ಅಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಯಾಕೆ ಹಾಗೆ ಮಾಡಿದ್ದಾರೆ ಅವ್ರಿಗೆ ಗೊತ್ತು. ಇವತ್ತೇ ಅಲ್ಲಿ ಮೊದಲನೇದಾಗಿ ಪೆಟ್ರೋಲಿಯಂ ಪ್ರಾಡಕ್ಟ್ ಇರುವಂಥ ರಾಷ್ಟ್ರ ಅಲ್ಲ ಅದು ದುಬೈ. ಅಕ್ಕಪಕ್ಕದ ರಾಷ್ಟ್ರಗಳಲ್ಲಿ ಪೆಟ್ರೋಲಿಯಂ ಬಾವಿಗಳಿದ್ದಾವೆ, ತೈಲ ಬಾವಿಯಿಂದ ತೆಗಿತಾರೆ, ಇವ್ರು ಕಡಿಮೆ ದುಡ್ಡಿನಲ್ಲಿ ಸಿಗತ್ತೆ ಅನ್ನೋದು ಬಿಟ್ಟರೆ, ಅವರು ಇತರ ರಾಷ್ಟ್ರದವರು ತಮ್ಮ ದೇಶಕ್ಕೆ ಬರಬೇಕು, ಇತರ ಧರ್ಮೀಯರು ಉಳ್ಕೋಬೇಕು, ಅವರು ಇಲ್ಲಿ ವ್ಯಾಪಾರ ವಹಿವಾಟು ಮಾಡಿದರೆ ನಾನು ಬದುಕ್ತೀನಿ ಅನ್ನುವ ಸತ್ಯ ದುಬೈ ಶೇಖನಿಗೆ ಗೊತ್ತಿದೆ. ನಾವು ಬರೀ ಇಸ್ಲಾಂನವ್ರು ಮಾತ್ರ ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಇತರರು ಬಂದರೆ ಮಾತ್ರ, ಅವ್ರು ವ್ಯವಹಾರ ಕೊಟ್ಟರೆ ಮಾತ್ರ ನಮ್ಮ ದೇಶ ಸಮೃದ್ಧ ಆಗ್ಲಿಕ್ಕೆ ಸಾಧ್ಯ ಅಂತ ಗೊತ್ತಿದೆ. ಅದಕ್ಕೆ ಆತ ಇತರ ಧರ್ಮೀಯರಿಗೆ ಅವಕಾಶ ಮಾಡಿಕೊಡ್ತಾರೆ. ಅಲ್ಲಿ ಪಬ್ಗಳಿದ್ದಾವೆ, ಅಲ್ಲಿ ಡಾನ್ಸ್ ಬಾರ್ಗಳಿದ್ದಾವೆ, ಅಲ್ಲಿ ಏನಿಲ್ಲ ಹೇಳಿ. ಮುಂಬೈನಲ್ಲಿ ಏನಿದೆ ಎಲ್ಲ ದುಬೈಯಲ್ಲಿದೆ, ಮಸಾಜ್ ಪಾರ್ಲರಿಂದ ಹಿಡಿದು ಎಲ್ಲ ಇದೆ. ಯಾಕೆ ಯಾಕೆ ಅಂದರೆ ಆತನಿಗೆ ಪ್ರವಾಸೋದ್ಯಮವನ್ನು ಬೆಳೆಸಬೇಕು. ಅಟ್ what cost ಅಂತ ಕೇಳಬೇಡಿ. ತನ್ನ ಧರ್ಮವನ್ನು ಒತ್ತೆ ಇಟ್ಟು ಆತ ನಡೆಸಬೇಕಾ ಅಂತೆಲ್ಲ ನಾವಿಲ್ಲಿ ಉಪನ್ಯಾಸವನ್ನು ಮಾಡೋದು ಬೇಡ. ಹಾಗೆ ನರೇಂದ್ರ ಮೋದಿಯವರು ಯಾವ ಈಶಾನ್ಯ ರಾಷ್ಟ್ರಗಳಲ್ಲಿ, ಈಶಾನ್ಯ ರಾಜ್ಯಗಳಲ್ಲಿ ಸಂಪೂರ್ಣವಾಗಿ ಕ್ರಿಶ್ಚಿಯನ್ನರ ಹಿಡಿತದಲ್ಲಿದ್ದವು, ಆ ರಾಜ್ಯಗಳೆಲ್ಲ ಈಗ ನರೇಂದ್ರ ಮೋದಿಯ ಬಗ್ಗೆ ಒಲವನ್ನು ತೋರಿಸ್ತಾ ಇದ್ದಾವೆ. ಅಲ್ಲಿ ಸರ್ಕಾರ ರಚನೆ ಕೂಡ ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ, ನೀವು ಅದನ್ನು ನೋಡಿದ್ದೀರಿ. ಕೇರಳದಲ್ಲಿ ಸಾಧ್ಯವೇ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿದ್ದ ಅತ್ಯಂತ ಮತಾಂಧ ಜನರಿದ್ದ ಮತ್ತು ಕ್ರೈಸ್ತ ಪಾದ್ರಿಗಳು ಕ್ರೈಸ್ತ ಜನತೆಯ ಸಮುದಾಯದ ವಿಶ್ವಾಸ ಇಲ್ಲದೆ ಅಲ್ಲಿ ಚುನಾವಣೆಯನ್ನೇ ಸೆಣಸಲಿಕ್ಕೆ ಆಗಲಾರದಂಥ ಸ್ಥಿತಿಯಲ್ಲಿದ್ದರೂ ಕೂಡ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಚಿಗುತ್ಕೊಳ್ತಾ ಇದೆ ಅಂತಂದರೆ ನೀವು ಅವರನ್ನು ವಿಶ್ವಾಸಕ್ಕೆ ತಗೋತೀರೋ ತಗೊಳ್ಳೋದಿಲ್ವೋ? ಒಂದು ವಿಷಯ ಯಾವತ್ತೂ ನೆನ್ಪಿಟ್ಕೊಳ್ಳಿ, ನರೇಂದ್ರ ಮೋದಿ ಒಬ್ಬ ಸನ್ಯಾಸಿ ಅಲ್ಲ. ನರೇಂದ್ರ ಮೋದಿ ಬೌದ್ಧಿಕ ಕೊಡಲಿಕ್ಕೆ ಬಂದಂಥ ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಕಾರ್ಯವಾಹ, ಒಬ್ಬ ಶಿಕ್ಷಕ, ಒಬ್ಬ ಬೌದ್ಧಿಕ ಪ್ರಮುಖ ಅಲ್ಲ. ಆತ ಒಬ್ಬ ರಾಜಕಾರಣಿ. ಆತ ಹಿಂದೂ ರಾಷ್ಟ್ರವನ್ನು ಉಳಿಸಬೇಕು ಅಂದರೆ ಹಿಂದೂ ಪ್ರಧಾನಿಯಾಗೇ ಇಲ್ಲಿ ನಿಲ್ಲಬೇಕು, ಅವರ ಪಾರಮ್ಯವೇ ಇರಬೇಕು ಅಂತಂದರೆ ಉಳಿದವ್ರನ್ನ ಎಷ್ಟು ಬೇಕೋ ಅಷ್ಟು ವಿಶ್ವಾಸಕ್ಕೆ ಇಟ್ಕೋಬೇಕಾಗತ್ತೆ.
ಆ ಹಿನ್ನೆಲೆಯಲ್ಲಿ ಆತ ಚರ್ಚ್ಗೂ ಹೋಗಬೇಕಾಗತ್ತೆ, ತನ್ನ ಹುಲ್ಲು ಹಾಸಿನಲ್ಲಿ ಉಪಹಾರವನ್ನೂ ಕೊಡಬೇಕಾಗತ್ತೆ, ಡಿನ್ನರ್ ಪಾರ್ಟಿಯನ್ನು ಕೊಡಬೇಕಾಗತ್ತೆ. ಅದರ ಹಿಂದೆ ಹಿಂದುತ್ವವನ್ನು ಉಳಿಸಬೇಕನ್ನುವಂಥ ಒಳಗಡೆ ಇರುವಂಥ ಅವರ ಅತೀ ಏನಂತೀರಿ ನೀವು ಅದು ಅತೀವವಾದಂಥ ಸಂಕಲ್ಪ ಏನಿದೆ ಅದು ಅಲ್ಲಿ ಕೆಲಸ ಮಾಡಿರುತ್ತೆ ಅಂತ. ಇನ್ನು ಉಳಿದ ರಾಹುಲ್ ಗಾಂಧಿ ನೋಡಿ, ಯಾವತ್ತೂ ಕೂಡ ಈ ರಾಹುಲ್ ಗಾಂಧಿ ನಮ್ಮ ಹಿಂದೂ ಹಬ್ಬಗಳ ಬಗ್ಗೆ ವಿಶೇಷವಾದ ಶುಭಾಶಯ ಹೇಳಿದವರಲ್ಲ. ಆಮೇಲೆ ಅದನ್ನು ಒಂದು ಹಬ್ಬ ಅಂತ ಗಂಭೀರವಾಗಿ ಪರಿಗಣಿಸಿದ್ದು ಅಲ್ಲ. ಸುಮ್ಮನೆ ಒಂದು ಟ್ವೀಟ್ ಮಾಡಿ ಹ್ಯಾಪಿ ದೀಪಾವಳಿ ಅಥವಾ ಹ್ಯಾಪಿ ಗೋಕುಲಾಷ್ಟಮಿ. ಗೋಕುಲಾಷ್ಟಮಿ ಬಗ್ಗೆ ಹಾಕಬೇಕು ಅಂದರೆ ಕೃಷ್ಣನ ಚಿತ್ರವನ್ನು ಹಾಕಲ್ಲ ರಾಹುಲ್ ಗಾಂಧಿ. ಪ್ರಿಯಾಂಕಾ ವಾಡ್ರಾ ಹಾಕ್ತಾರೆ, ರಾಹುಲ್ ಗಾಂಧಿ ಹಾಕಲ್ಲ. ರಾಹುಲ್ ಗಾಂಧಿ ಒಂದು ಕೊಳಲಿನ ಚಿತ್ರವನ್ನು ಹಾಕ್ತಾರೆ. ಕೃಷ್ಣನ ಚಿತ್ರ ಹಾಕಿದರೆ ಅಲ್ಲಿ ಮುಸಲ್ಮಾನರಿಗೆ ಬೇಜಾರಾಗ್ಬಿಡುತ್ತೋ ಅಂತ ಆತ ಆಲೋಚನೆ ಮಾಡ್ತಾರೆ. ಈ ಬಾರಿ ಒಂದು ಕ್ರಿಸ್ಮಸ್ ಟ್ರೀ ಪಕ್ಕಕ್ಕೆ ನಿಂತು ಇವರು ವಿಡಿಯೋ ಮಾಡುವ ಮೂಲಕ ಸಂದೇಶವನ್ನು ಸಾರಿದ್ದಾರೆ. ಕ್ರೈಸ್ತ ಬಾಂಧವರಿಗೆ ನನ್ನ ಹಾರ್ದಿಕ ಶುಭಾಶಯಗಳು, ಹಬ್ಬವನ್ನು ಮೆರಿ ಕ್ರಿಸ್ಮಸ್ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಿ ಅಂತ ಪುಂಖಾನುಪುಂಖವಾಗಿ ಮಾತನಾಡಿದ್ದಾರೆ. ಅಲ್ಲಿಗೆ ಈತನ ಮನದ ಇಂಗಿತವನ್ನು ನೀವು ಅರ್ಥ ಮಾಡ್ಕೋಬೇಕು. ನಾನು ಭಾಳ ಖುಷಿಯಾಗಿದ್ದೆ ಏನಂದರೆ, ನಮ್ಮ ಯೋಗಿ ಆದಿತ್ಯನಾಥ್ ಯೋಗಿ ಆದಿತ್ಯನಾಥ್ ಅತಿ ದೊಡ್ಡ ರಾಜ್ಯದ ಮುಖ್ಯಮಂತ್ರಿ ಭಾರತ ದೇಶದಲ್ಲಿ, ಭಾಳ ದೊಡ್ಡ ರಾಜ್ಯ. ಅಂಥ ರಾಜ್ಯದ ಮುಖ್ಯಮಂತ್ರಿ ಕ್ರಿಸ್ಮಸ್ ಹಬ್ಬ ಇದೆ ಅನ್ನುವುದನ್ನೇ ಪರಿಗಣನೆ ತೆಗೆದುಕೊಳ್ಳಲಾರದೆ ಅಟಲ್ ಬಿಹಾರಿ ವಾಜಪೇಯಿ ಕುರಿತಾಗಿ ಅವರು ವಿಶ್ ಹಾಕ್ತಾರೆ. ಕ್ರಿಸ್ಮಸ್ಸನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ಇನ್ನು ನಿಮ್ಗೆ ಇನ್ನೊಂದು ಮಾತು ಹೇಳಿದೆ, ಏನಂತ, ಮತ್ತೆ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ಗಳು ಚಿಗಿತ್ಕೋತಾ ಇದ್ದಾವೆ, ನಮ್ಮಲ್ಲಿ ಸ್ಟ್ರೀಟ್ ಫೈಟ್ಗೆ ಏನು ಬೇಕು ಅಂತ ಮನಸ್ಥಿತಿಗೆ ಹಿಂದೂಗಳು ಬಂದು ಇಳೀತಾ ಇದ್ದಾರೆ. ನಾನು ಹೇಳೋದು ಅಸಂವಿಧಾನಿಕವಾಗಿ ಕಾನೂನನ್ನು ಕೈಗೆ ತೆಗೆದುಕೊಂಡು ಕಾನೂನು ಬಾಹಿರವಾಗಿ ಹೋರಾಟ ಮಾಡೋದನ್ನು ನಾನು ಯಾವತ್ತೂ ಒಪ್ಕೊಳ್ಳೋದಿಲ್ಲ. ಯಾಕೆಂದರೆ ನಮಗೆ ಧೈರ್ಯ ಇದೆ, ನಾವು ಕೂಡ ಹೋರಾಟ ಮಾಡಬಲ್ಲುವಂತೂ ಮಾತ್ರ ಬಿಂಬಿಸಬೇಕೇ ವಿನಃ ಹೋಗಿ ರೌಡಿಸಮ್ ಮಾಡೋದು ಎಂದು ಹಿಂದುತ್ವದ ಉಳಿಸುವ ಕೆಲಸ ಆಗೋದಿಲ್ಲ. ಬಜರಂಗ ದಳದ ಬಗ್ಗೆ ನರೇಂದ್ರ ಮೋದಿ ಅವ್ರಿಗಿದ್ದಂಥ ಅಸಮಾಧಾನ, ಅಸಹನೆ ಅದೊಂದೇ. ಏನಂದರೆ ಕಾನೂನನ್ನು ಕೈ ತೊಗೊಂಡ್ಬಿಡ್ತಾರೆ, ಯಾವುದೋ ಪಬ್ ಹೋಗಿ ಯಾರ ಬೇರೆ ಹೊಡೆದಾಕ್ಬಿಡೋದು, ಇದ್ದಕ್ಕಿದ್ದಾಗೆ ಯಾವುದೋ ಇದ್ರ ಮೇಲೆ ಹೋಗಿ ದಾಳಿ ದಾಳಿ ಮಾಡಿಬಿಡೋದು, ಇಂಥವೆಲ್ಲ ಮಾಡ್ತಾ ಕೂಡ್ತಾರೆ. ಇದರಿಂದ ಹಿಂದುತ್ವದ ಬಗ್ಗೆ ಜನರಿಗೆ ಒಂದು ಜಾಗತಿಕ ಮಟ್ಟದಲ್ಲಿ ಕೆಟ್ಟ ಹೆಸರು ಬರುತ್ತೆ ಅನ್ನೋದು ನರೇಂದ್ರ ಮೋದಿ ಅವರ ಇಂಗಿತ ಇರಬಹುದು. ನಿನ್ನೆ ಕೂಡ ಅಂತ ಒಂದು ಎರಡು ಪ್ರಕರಣ ನಡೆದು, ಒಂದು ರಾಯ್ಪುರ್ ಮಾಲ್ನಲ್ಲಿ ಮಾಲ್ನಲ್ಲಿ ದೊಡ್ಡ ಕ್ರಿಸ್ಮಸ್ ಟ್ರೀ ಎಲ್ಲ ಇಟ್ಟು ಸೆಲೆಬ್ರೇಟ್ ಮಾಡ್ತಾಯಿದ್ರೆ ಹೋಗಿ ಚಿಲ್ ಚಲ್ಲಾಪಿಲ್ಲಿ ಮಾಡಿ ಚಿಂದಿ ಓಡಾಯಿಸಿದ್ದಾರೆ. ಇನ್ನು ಬರೇಲಿ ಒಳಗಡೆ ಒಂದು ಚರ್ಚು, ಚರ್ಚ್ನಲ್ಲಿ ಒಳಗಡೆ ಪ್ರೇಯರ್ ಮಾಡ್ತೀನಿ ಅಂತ ಹೋಗ್ತಾ ಇದ್ದಾರೆ, ಇವರು ಹೊರಗಡೆ ಹನುಮಾನ್ ಚಾಲೀಸ ಹೇಳ್ತೀನಿ ಅಂತ ಹನುಮಾನ್ ಚಾಲೀಸ ಹೇಳಲಿಕ್ಕೆ ಹೋಗಿದ್ದಾರೆ. ಇಂಥ ಪ್ರಕರಣಗಳು ಕೂಡ ಶುರುವಾಗಿದ್ದಾವೆ. ಭಾರತ ದೇಶದಲ್ಲಿ ಆಗ್ತಾ ಇರುವಂಥ ಸಣ್ಣ ಸಣ್ಣ ಕದಲಿಕೆಗಳನ್ನು ಕೂಡ ತಮ್ಮ ಅವಗಾಹನೆಗೆ ತರಬೇಕು ಅಂತ ಒಂದೆರಡು ವಿಷಯಗಳನ್ನ ಹೇಳಿದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಹೇಗೆ ಅನಿಸ್ತು ದಯವಿಟ್ಟು ತಿಳಿಸಿ. ನಮಸ್ಕಾರ.